ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡ್ತಿದ್ದೀವಿ ಮಾಡಕ್ಕೆ ಹೇಳಿದ್ದೀವಿ ಸೂಚನೆ ಕೊಟ್ಟಿದ್ದೀನಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರಿಗೆ ಬಹುಶಃ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ ಅದಾದಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ ವಲಸೆ ಇದೆಯಲ್ಲಪ್ಪ ಇನ್ನು ಮಳೆಗಾಲ ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ ಬಾಳಿಕೆ ಮಳೆಗಿಂತ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಈ ಸಾರಿ ಮಳೆ ಓವರಾಲ್ ಕೆಲವು ಭಾಗಗಳಲ್ಲಿ ಹೆಚ್ಚಾಗಾಗಿದೆ ಈಗ ಬೀದರ್ ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ ಇಲ್ಲಿ ಯಾದಗಿರಿ ಬೀದರ್ ಗುಲ್ಬರ್ಗ್ ಕಲಬುರ್ಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ ಕೂಡಲೇ ಅದಕ್ಕೆ ಪರಿಹಾರ ಕೂಡ ಕೊಡ್ತೀವಿ ಪ್ರಾಥಮಿಕ ವರದಿ ಇಲ್ಲ ಒಟ್ಟಿಗೆ ಒಟ್ಟು ಫೈನಲ್ ವರದಿ ತಗೋತೀವಿ

ಅದು ಕೊಡೋಣ ಅದೇ ಈಗ ಹೇಳಿದ್ದೀನಿ ಕೂಡ್ಲೇ ಅವ್ರನ್ನ ಕಾರು ಪತ್ತೆಯಾಗಿದೆ ಕೂಡ್ಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ ಬಿಜಾಪುರದ ಎಸ್ ಪಿ ಫೋನ್ ಮಾಡಿ ಕೂಡ್ಲೇ ಅವ್ರನ್ನ ಮಾಡಬೇಕು ಮತ್ತೆ ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡ್ಲಿಕ್ಕೆ ಹೇಳ್ಬೇಕು ಅಂತ ಹೇಳಿದಿಲ್ಲ ಬ್ಯಾಂಕ್ ಗಳಿಗೆ ಯಾವ್ದು ರೀತಿ ಭದ್ರತೆ ಇಲ್ಲ ಅವ್ರು ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡ್ಕೊಳ್ಳೋದಿಲ್ಲ ಸಿ ಕ್ಯಾಮರಾ ಕರೆಕ್ಟ್ ಆಗಿ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್ನವರು ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ ಬಟ್ ಆ ದುಡ್ಡು ಏನು ಕಳ್ತನ ಮಾಡ್ಕೊಂಡಿರ್ತಾರೆ ಸರ್ ಅವ್ರನ್ನ ಸತ್ಕಾರಕ್ಕೆ ಬಳಕೆ ಮಾಡೋದಲ್ಲ ಇನ್ನೊಂದು ಕ್ರೈಮ್ ಗೆ ಬಳಕೆ ಮಾಡ್ಕೊತಾರೆ ಸೊ ಹಂಗಾಗಿ ಪೊಲೀಸ್ ರಾಯರ್ ಆಗಬೇಕು ಅಂತ ಜನರ ಆಗ್ರಹ ಇರ್ತಾರೆ ಇಲ್ಲ ಇಲ್ಲಿ ರಾಜ್ಯಗಳಿಂದ ಜಾಸ್ತಿ ಆಗ್ತಿದೆ ಬ್ಯಾಂಕ್ಗಳಿಗೆ ಇಲ್ಲಿ ಗುಜರಾತಿಂದ ಈ ರೀತಿಯಾದಂಥ ದರೋಡೆಕೋರು ಬಂದು ಮಾಡ್ತಾರೆ ಸರ್ ಅದಕ್ಕೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿ ಮುಂಜಾಗ್ರತಾ ಕ್ರಮ ತಗೋಬೇಕು ಅಂತ ಪೊಲೀಸ್ದವರು ಸೂಚನೆ ಕೊಟ್ಟಿದ್ದೀವಿ ಸಾಲ ಮನ್ನಾದ ಬಗ್ಗೆ ಅಲ ಆಮೇಲೆ ಈ ಬ್ಯಾಂಕ್ಗಳಿಗೆ ರೈತರಿಂದ ಸಾಲ ಮನ್ನಾ ಬಗ್ಗೆ ಒತ್ತಾಯ ಕೇಳೋದಿಲ್ಲ

ಕೋರ್ಟ್ಗೆ ಹೋಗಿ ತಗೊಂಡು ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ತಗೊಂಡು ಸಾಕಷ್ಟು ಜನರಿಗೆ ಯಾರು ಸೌಲಭ್ಯ ಅದಕ್ಕೆ ಅರ್ಹರು ಯಾರನ್ನು ತೆಗಿಬಾರದು ಅನರ್ಹರಿಗೆ ತೆಗೆದಾಕ್ಬೇಕು ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು ಅನರ್ಹರನ್ನು ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು ಇಲ್ಲಿಗೆ ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ ನಮ್ಮ ಯಾರು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀನಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ ಏನು ಸರ್ಕಾರ ಸ್ಪಂದಿಸ್ತಾ ಇಲ್ಲ ಏನು ಮಾಡೋದು ಕೇಂದ್ರ ಸರ್ಕಾರ

ನಾಸ್ತಿಕ ಅನ್ನೋ ಕಾಲಮ್ ಸೇರಿಸಬಾರ್ದಿತ್ತು ಅನ್ನೋದ್ ವಿಚಾರ ಆರ್ ಅಶೋಕ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ ನಾವು ಆರ್ ಅಶೋಕ ಬಿ ಜೆ ಹೇಳ್ದೆ ಅವ್ರು ಹೇಳ್ದಾಗ ಅವರು ರಾಜಕೀಯವಾಗಿ ಮಾತಾಡ್ತಾರೆ ಅವರು ಯಾಕೆ ಎಲ್ಲ ಎಲ್ಲ ಇದನ್ನು ಕೂಡ ತಪ್ಪದೆ ಸೋಶಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಷನಲ್ ಸರ್ವೆ ಆಗಬೇಕು ಯಾಕಂತಂದ್ರೆ ಈ ಸೋಶಿಯೋ ಎಜುಕೇಷನಲ್ ಸರ್ವೆ ಆಗಿರೋದ್ರಿಂದ ನಾಳೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಎಪ್ಪತ್ತೆಂಟು ವರ್ಷ ಆಯಿತು ಅವರ ಆರ್ಥಿಕ ಪರಿಸ್ಥಿತಿ ಏನು ಶೈಕ್ಷಣಿಕ ಪರಿಸ್ಥಿತಿ ಏನು ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದನ್ನು ಗುರ್ತು ಮಾಡಿಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ ಇದಾದ ಮೇಲೆ ನಾವು ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ಕಾರ್ಯಕ್ರಮಗಳು ರೂಪಿಸಲಿಕ್ಕೆ ಎಲ್ಲ ಬಿ ಜೆ ಡೆಲಿಗೇಶನ್ ನಿನ್ನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ ಸರ್ ಈ ಕ್ಯಾಸ್ಟ್ ಆನ್ಸರ್ಸ್ ಬಗ್ಗೆ ಬಿಜೆಪಿ ಜೆ ಪಿ ಡೆಲಿಗೇಷನ್ ನಿನ್ನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ ಸರ್ ಈ ಇದು ಹಿಂದೂ ಇದರಲ್ಲಿ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದೆ ಅಂತ ಅವರು ದ ಆರ್ಜನಾಡ್ ಸಿಟಿಜನ್ ಆಫ್ ದಿ ಕಂಟ್ರಿ ಕ್ರಿಶ್ಚಿಯನ್ಸು ಮುಸ್ಲಿಮ್ಸು ಈ ದೇಶದ ಜ ಪ್ರಜೆಗಳಲ್ವ ಅವರು ನೋಡಪ್ಪ ಯಾರು ಏನು ಬರೀ ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ ನೂರ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ಎನುಮ್ರೇಟರ್ಸ್ ಆಗಿ ಅವ್ರಿಗೆ ನೂರಿಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿದ್ದೀವಿ ಅವರು ಪ್ರತಿ ಮನೆಗೂ ಹೋಗಿ ಇಪ್ಪತ್ತೆರಡರಿಂದ ಅಕ್ಟೋಬರ್ ಹದಿನೇಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಕೂಡ ಸರ್ವೆ ಮಾಡ್ತಾರೆ ಈ ಲಾಸ್ಟ್ ಟೈಮ್ಗಿಂತ ಈ ಸಾರಿ ನಲವತ್ತು ಸಾವಿರಕ್ಕೂ ಹೆಚ್ಚು ಟೀಚರ್ಸ್ ಜ ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ನೋಡಪ್ಪ ಇದು ಹಿಂದಿನ ಸರ್ಕಾರದಲ್ಲೇ ಮಾಡಿತ್ತು ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ ಇದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ಎಲ್ಲ ತೀರ್ಮಾನ ಮಾಡೋರು ಶಿಫಾರಸು ಮಾಡೋದಷ್ಟೇ ತೀರ್ಮಾನ ಮಾಡೋರು ಯಾರು ಹಾಂ ಹಾಂ ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ ಅವರು ಎಷ್ಟಿಗೆ ಬರ್ತಾರೆ ಅನ್ನೋದಾದರೆ ಎಷ್ಟಿ ಮಾಡ್ತಾರೆ ಇಲ್ಲವರು ಇಲ್ಲ ಅಂತ ಮಾಡ್ತಾರೆ ಇಲ್ಲ ಈಗ ಅದೆಲ್ಲ ಮಾಡ್ತೀವಿ ಅಧಿಕಾರಿಗಳನ್ನೆಲ್ಲ ಮಾಡ್ತೀವಿ ಇಲ್ಲೇ ಇರ್ತದೆ ಸಚಿವಾಲಯ ಇಲ್ಲೇ ಇರ್ತದೆ ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೂ ವೇಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ